ಒಂಬತ್ತು ಕಲರ್ ಇರ್ತಕ್ಕಂಥ ಜೋಳನ ನಾನು ಈ ವರ್ಷ ಬೆಳೆದಿದ್ದೀನಿ. ಆದರೆ ಇದು ಮೂಲ ಬಂದು ದಕ್ಷಿಣ ಅಮೆರಿಕ ಪೆರು ದೇಶದಲ್ಲಿ ಆ ಭಾಗದಲ್ಲಿ ಮೂರ್ ಸಾವಿರ ವರ್ಷಗಳಿಂದ ಇದನ್ನ ಪ್ರಮುಖ ಬೆಳೆಯಾಗಿ ಬೆಳೀತಾ ಇದ್ದಾರೆ. ಅಲ್ಲಿ ವೆದರ್ ಬೇರೆ ಇರ್ತದೆ, ನಮ್ಮ ವೆದರ್ ಬೇರೆ ಇರ್ತದೆ. ಹಾಗಾಗಿ ಇಲ್ಲಿ ಆಗ್ತದೋ ಇಲ್ಲೋ ಅನ್ನೋದೊಂದು ನನಗೆ ಅನುಮಾನ ಇತ್ತು. ಈಗ ಇದನ್ನ ನೆಕ್ಸ್ಟ್ ನಾನು ಇನ್ನೂ ಡೆವಲಪ್ಮೆಂಟ್ ಮಾಡಿ ನಾನು ಏನು ಜ್ಯೂಸ್ ವೆರೈಟಿ ಇರ್ಬೋದು, ಆಹಾರ ಪದ್ಧತಿ ಮಾಡೋಂಥದ್ದು ಇರ್ಬೋದು, ಈ ತರದ ಒಂದು ಪ್ಲಾನಿಂಗ್ ಇಟ್ಕೊಂಡು ಈಗ ನೆಕ್ಸ್ಟ್ ಬಿತ್ತನೆ ಮಾಡಿ ನಾನು ಕೂಡ ಅದನ್ನ ಮಾ ತಂದು ಅದನ್ನು ಮಾಡೋಣ ಅನ್ನೋದು ಒಂದು ಪ್ಲಾನಿಂಗ್ ಇಟ್ಕೊಂಡಿದ್ದೀನಿ.
ನಾವು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಅಪ್ಪೆಗೌಡನಹಳ್ಳಿಯಲ್ಲಿ ಇದ್ದೀವಿ. ಯಾಕೆಂದರೆ ಇಲ್ಲಿ ತ್ಯಾಗರಾಜ್ ಎಂಬ ರೈತರು ಜೋಳ ಬೆಳೆಯನ್ನು ವಿಶೇಷವಾದ ರೀತಿಯಲ್ಲಿ ಬೆಳೆದಿದ್ದಾರೆ. ಅದೇನೆಂದರೆ ಜೋಳ ಬೆಳೆಯಲ್ಲಿ ಸುಮಾರು ಒಂಬತ್ತು ಬಣ್ಣದ ಜೋಳವನ್ನು ಬೆಳೆದಿದ್ದಾರೆ. ಈ ಬೆಳೆಯನ್ನು ಬೇರೆ ಇತರೆ ರಾಷ್ಟ್ರಗಳಾದ ಅಮೆರಿಕ, ಮೆಕ್ಸಿಕೋ ಈ ದೇಶಗಳಲ್ಲಿ ಹೆಚ್ಚಾಗಿ ಬೆಳೆಯುವಂತಹ ಬೆಳೆ. ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲಿ ಈ ರೀತಿಯ ಬೆಳೆ ಬೆಳೆಯೋದು ಬಹಳ ಕಡಿಮೆ. ಆದ್ರೂ ಸಹ ಈ ಬೆಳೆಯನ್ನು ಬೆಳೆದು ಎಲ್ಲಾ ರೈತರಿಗೂ ಒಂದು ಮಾರ್ಗದರ್ಶನ ರೀತಿಯಲ್ಲಿ ತ್ಯಾಗರಾಜ್ ಅವರು ಬೆಳೆಯನ್ನು ಬೆಳೆದಿದ್ದಾರೆ. ನೀವು ನೋಡ್ಬೋದು, ಸುಮಾರು ಕಪ್ಪು ಬಣ್ಣ, ಕೆಂಪು ಬಣ್ಣ ಮತ್ತು ಮಿಕ್ಸ್ ಎಲ್ಲಾ ರೀತಿಯ ಬಣ್ಣದ ಒಂದು ಬೆಳೆಯನ್ನು ಬೆಳೆದಿದ್ದಾರೆ. ಇದು ಇದಕ್ಕೂ ಹೆಚ್ಚು ಬೇಡಿಕೆಯನ್ನು ಸಹ ಇತ್ತೀಚಿನ ದಿನಗಳಲ್ಲಿ ಬರುತ್ತಿದ್ದು, ಸುಮಾರು ಒಂದು ವರ್ಷದಿಂದ ಈ ಬೆಳೆಯನ್ನು ಅರ್ಧ ಎಕರೆಯಲ್ಲಿ ತ್ಯಾಗರಾಜ್ ಅವರು ಬೆಳೆದಿದ್ದಾರೆ. ಈ ಬೆಳೆಯ ವಿಶಿಷ್ಟತೆ ಏನು, ಈ ಬೆಳೆಯಿಂದ ಏನು ಉಪಯೋಗವಾಗುತ್ತೆ ಮತ್ತು ಈ ಬೆಳೆಯ ಬೆಂಬಲ ಬೆಲೆ ಹೇಗಿದೆ ಎಲ್ಲವನ್ನು ನಾವು ತ್ಯಾಗರಾಜ್ ಅವರಿಂದ ತಿಳಿದುಕೊಳ್ಳೋಣ.
ಎ ಎಂ ತ್ಯಾಗರಾಜು ಅಂತ. ಏನ್ ಹಿಂದೆ ನಮ್ಮ ಭಾಗದಲ್ಲಿ ಏನು ಸ್ವೀಟ್ ಕಾರ್ನ್ ಅಂತೇಳಿ ಬೆಳೀತಿದ್ರು, ಅದಕ್ಕಿಂದೆ ಪಾಪ್ಕಾರ್ನ್ ಅಂತೇಳಿ ಜೋಳನ ಆ, ಬೆಳಿತಿದ್ವಿ. ಇವೆರಡೂ ಬೆಳ್ಕೊಂಡ್ ಬರ್ತಾ ಇದರಲ್ಲಿ ಬೇರೆ ಒಂದು ಜೋಳನ ಮಾಡಬೇಕು ಅಂತೇಳಿ ನಾನು ಎರಡು ವರ್ಷದಿಂದ ಸತತವಾಗಿ ಆ ನಮ್ಗೆ ವೆರೈಟಿ ಜೋಳ ಏನನ್ನ ಮಾಡೋಣ ಅಂತೇಳಿ ನಾನು ಸರ್ಚ್ ಮಾಡ್ತಿದ್ದೆ. ಅದಕ್ಕೆ ನನಗೆ ಈಗ ಒಂಬತ್ತು ಕಲರ್ಫುಲ್ ಒಂಬತ್ತು ಕಲರ್ ಇರ್ತಕ್ಕಂಥ ಜೋಳನ ನಾನು ಈ ವರ್ಷ ಬೆಳೆದಿದ್ದೀನಿ. ಆದರೆ ಇದು ಮೂಲ ಬಂದು ದಕ್ಷಿಣ ಅಮೆರಿಕ ಪೆರು ದೇಶದಲ್ಲಿ ಆ ಭಾಗದಲ್ಲಿ ಮೂರ್ ಸಾವಿರ ವರ್ಷಗಳಿಂದ ಇದನ್ನ ಪ್ರಮುಖ ಬೆಳೆಯಾಗಿ ಬೆಳೀತಾ ಇದ್ದಾರೆ. ಹಾಗಾಗಿ ನಾನು ಎರಡು ವರ್ಷ ವೆಯ್ಟ್ ಮಾಡಿ ಮತ್ತೆ ಸೀಡು ಬೀಜ ಸಿಕ್ಕಿದ ಮೇಲೆ ನಾನು ಈ ಒಂದು ಅರ್ಧ ಎಕರೆಯಲ್ಲಿ ನನಗೆ ಬೀಜ ಸಿಕ್ಕಿತ್ತು, ಅದನ್ನ ನಾನು ಬೆಳೆದೆ. ಆದ್ರೆ ನನಗೂ ಖುಷಿ ಏನು ಅಂತಂದ್ರೆ ಅದು ಬೆಳೆದು ನಾನು ಹಾರ್ವೆಸ್ಟ್ ಮಾಡಿದಾಗ ಈಗ ನನಗೆ ಖುಷಿ ಆಯ್ತು. ಯಾಕಂದ್ರೆ ಆ ತರದ ಕಲರ್ಫುಲ್ ಜೋಳನ ನಾನು ನೋಡಿದೆ. ಆದ್ರೆ ನಾವು ಅಲ್ಲಿ ವೆದರ್ ಬೇರೆ ಇರ್ತದೆ, ನಮ್ಮ ವೆದರ್ ಬೇರೆ ಇರ್ತದೆ. ಹಾಗಾಗಿ ಇಲ್ಲಿ ಆಗ್ತದೋ ಇಲ್ಲೋ ಅನ್ನೋದೊಂದು ನನಗೆ ಅನುಮಾನ ಇತ್ತು. ನಮ್ಮ ಭಾಗದಲ್ಲೂ ಕೂಡ ಇದು ಸಕ್ಸಸ್ಫುಲ್ ಆಗಿ ಒಳ್ಳೆ ಇಳುವರಿ, ಒಳ್ಳೆ ಕ್ವಾಲಿಟಿಯಾಗಿ ನಾನು ಈ ವರ್ಷ ಬೆಳೆದೆ. ಆದರೆ ನನಗೆ ಈ ಒಂಬತ್ತು ವೆರೈಟಿ ಒಂಬತ್ತು ಕಲರ್ ಇದೆ. ಆಮೇಲೆ ಒಂದೊಂದು ಬ್ಲಾಕು ಅದರಲ್ಲಿ ಫುಲ್ ಬ್ಲ್ಯಾಕೇ ಇದೆ. ಕೆಲವು ತೆನೆಗಳಲ್ಲಿ ಒಂದೇ ತೆನೆಯಲ್ಲಿ ಎರಡು ಮೂರು ನಾಲ್ಕು ಕಲರ್ ವೆರೈಟಿ ಜೋಳನೂ ಇದೆ. ಆದರೆ ಸೀಡ್ ಉಣಂಥದ್ದು ಒಂದೇ, ಆದರೆ ತೆನೆ ಬರುವಂಥದ್ದು ಎರಡು ಮೂರು ಕಲರು ಬರ್ತಾ ಇದೆ. ಆದರೆ ನನಗೆ ಖುಷಿ ಇರ್ತಕ್ಕಂಥದ್ದು ಈಗ ಬೆಳೆ ಬೆಳೆದೆ ಇದನ್ನ ಮಾರ್ಕೆಟಿಂಗ್ ಹೆಂಗಪ್ಪ ಮಾಡೋದು ಅಂತೇಳಿ ನಾನು ಸ್ವಲ್ಪ ಅಂದ್ಕೊಂಡೆ. ಹಾಗಾಗಿ ಇದು ಮಾರ್ಕೆಟಿಂಗು ಈ ಜೋಳ ನೋಡಿ ತುಂಬ ರೈತರು ನಮ್ಮ ತೋಟಕ್ಕೂ ಬಂದಿದ್ರು, ಭೇಟಿ ಕೊಟ್ಟಿದ್ರು, ಇದ್ರ ಬಗ್ಗೆ ಮಾಹಿತಿ ತಗೊಂಡ್ರು. ಆದರೆ ಇಳುವರಿ ಹೆಂಗಿದೆ, ಕ್ವಾಲಿಟಿ ಹೆಂಗಿದೆ, ಆಮೇಲೆ ಮಾರ್ಕೆಟಿಂಗ್ ಇಂಪಾರ್ಟೆಂಟು, ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಏನು ಯಾವ ಥರ ಮಾಡ್ಬೋದು ಅಂತ. ಈಗ ನಾನು ಬೆಳೆ ಬೆಳೆದಿರ್ತಕ್ಕಂಥದ್ದು ನಾನು ಈಗಾಗಲೇ ನಾನು ಮಾರ್ಕೆಟಿಂಗಲ್ಲಿ ನಾನು ಆನ್ಲೈನ್ ಆಫ್ಲೈನ್ ಇರೋದ್ರಿಂದ ಮಾರ್ಕೆಟಿಂಗ್ ನನಗೆ ನಡೀತಾ ಇದೆ. ಹೀಗಾಗಿ ಇದನ್ನು ಕೂಡ ನಾವು ಇಲ್ಲೇ ರೈತರಿಗೆ ಕೊಟ್ಟು ಅದನ್ನು ಬೆಳೆದು ಮಾರ್ಕೆಟಿಂಗ್ ತರೋಂಥ ಪ್ರಯತ್ನ ಕೂಡ ನಾನು ಮಾಡ್ತಾ ಇದ್ದೀನಿ. ಆಮೇಲೆ ಇದನ್ನು ನಾವು ಬೆಳೆದ ಮೇಲೆ ಯಾವ ರೀತಿ ಮಾರ್ಕೆಟಿಂಗ್ ಜೊತೆಯಲ್ಲಿ ಕೂಡ ನಾವು ಏನು ಮಾಡ್ತಾರೆ ಅಂತೇಳಿ ಅಲ್ಲಿ ನಾವು ಮಾಹಿತಿ ತಗೊಂಡಾಗ ಇದನ್ನು ಅವರು ಕಮರ್ಷಿಯಲ್ ಆಗಿ ಜ್ಯೂಸ್ ವೆರೈಟಿ ಮಾಡ್ತಾರೆ. ಅದನ್ನು ಜ್ಯೂಸ್ ಮಾಡಿ ಮಾರಾಟ ಮಾಡುವಂಥದ್ದು ಪೆರುನಲ್ಲಿ ಪ್ರಮುಖ ಕಮರ್ಷಿಯಲ್ ಆಗಿ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಇವ್ರೇನಾಗ್ತದೆ, ನಾವು ಹಾರ್ಲಿಕ್ಸು ಬೋರ್ಮಿಟ್ ಅಂತೇಳಿ ನಾವು ಹಾಲು ಹಾಕ ಹಾಲಾಗ ಹಾಕೊಂಡು ಕುಡಿಯೋಂಥ ಪದ್ಧತಿ ನಮ್ಮ ಕಡೆ ಇದೆ. ಅಲ್ಲಿ ಇದನ್ನ ಮಾಲ್ಟ್ ಮಾಡಿ ಮಾಲ್ಟ್ ರೂಪದಲ್ಲಿ ಹಾಲು ಹಾಲ್ಗೆ ಹಾಕೊಂಡು ಕುಡಿಯುವಂಥದ್ದು ಕೂಡ ಅಲ್ಲಿ ಆ ಭಾಗದಲ್ಲಿ ನಡೀತಾ ಇದೆ. ಮತ್ತೆ ಇದನ್ನ ನಾವು ಆಹಾರ ಪದ್ಧತಿಯಾಗಿ ಉಪಯೋಗಿಸ್ತಾ ಇದ್ದಾರೆ, ಯಾವ ರೀತಿ ಉಪಯೋಗಿಸ್ತಾ ಇದ್ದಾರೆ ಅಂತೇಳಿ ನಾನು ಮಾಹಿತಿ ತಗೊಂಡಾಗ ಇದನ್ನ ನಾವು ದೋಸೆ ಇರ್ಬೋದು, ಚಪಾತಿ ಇರ್ಬೋದು, ಮತ್ತೆ ಇಡ್ಲಿ ಇರ್ಬೋದು, ಈ ರೂಪದಲ್ಲಿ ಆಹಾರ ಪದ್ಧತಿಯಲ್ಲಿ ಅವ್ರು ಆ ಭಾಗದಲ್ಲಿ ಈ ಜೋಳನ ಮಿಕ್ಸ್ ಇದು ಮಾಲ್ಟ್ ಥರ ಮಾಡಿಸಿ ಅಲ್ಲಿ ಆಹಾರ ಪದ್ಧತಿಯಾಗಿ ಫುಲ್ ಕಮರ್ಷಿಯಲ್ ಆಗಿ ಮೂರು ಸಾವಿರ ವರ್ಷಗಳಿಂದ ಪ್ರಮುಖವಾಗಿ ಬೆಳೆ ಮಾಡ್ತಾ ಇದ್ದಾರೆ. ನಾನು ಈ ವರ್ಷ ಇದನ್ನು ಬೆಳೆದಿದ್ದೀನಿ. ಈಗ ಇದನ್ನು ನೆಕ್ಸ್ಟ್ ನಾನು ಇನ್ನೂ ಡೆವಲಪ್ಮೆಂಟ್ ಮಾಡಿ ನಾನು ಏನು ಜ್ಯೂಸ್ ವೆರೈಟಿ ಇರ್ಬೋದು, ಆಹಾರ ಪದ್ಧತಿ ಮಾಡೋಂಥದ್ದು ಇರ್ಬೋದು, ಈ ಥರದ್ದು ಒಂದು ಪ್ಲಾನಿಂಗ್ ಇಟ್ಕೊಂಡು ಈಗ ನೆಕ್ಸ್ಟು ಬಿತ್ತನೆ ಮಾಡಿ ನಾನು ಕೂಡ ಅದನ್ನು ಮಾ ತಂದು ಅದನ್ನು ಮಾಡೋಣ ಅನ್ನೋದು ಒಂದು ಪ್ಲಾನಿಂಗ್ ಇಟ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಈ ಈ ಜೋಳ ಕೂಡ ಭಾಳ ಖುಷಿಯಾಗಿದೆ. ಅಂದರೆ ಒಳ್ಳೆ ಇಳುವರಿ ಇದೆ, ಕ್ವಾಲಿಟಿ ಇದೆ, ನಮ್ಮ ವೆದರ್ಗೆ ಅಡ್ಜಸ್ಟ್ ಆಗಿದೆ, ಬೆಳಿಬೋದು, ಇದೇನು ತೊಂದರೆ ಇಲ್ಲ ಸರ್.
ಎಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಾ?
ನಾನು ಅದೊಂದು ನಮ್ಗೆ ಸೀಡ್ ಸಿಕ್ಕಿದ್ದು ಕಡಿಮೆ ಇರೋದ್ರಿಂದ ಅದು ಒಂದು ಅರ್ಧ ಎಕರೆ ಮಾಡಿದ್ದೀನಿ ನಾನು. ಅರ್ಧ ಎಕರೆಯಲ್ಲಿ ನನಗೆ ತುಂಬ ಇಳುವರಿ ಬಂದಿದೆ. ಆದರೆ ಇಳುವರಿ ನಾವು ಕ್ವಾಲಿಟಿ ಮಾಡಬೇಕು ಸರ್.
ರೇಟು ಹೇಗೆ ಸಿಗ್ತಿದೆ ನಿಮಗೆ?
ರೇಟು ಅದು ನಾವು ಇನ್ನೂ ಆನ್ಲೈನ್ ಮಾರ್ಕೆಟ್ಗೆ ಅಂತೇಳಿ ನಾವು ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಸ್ವಲ್ಪ ಕಾಸ್ಟ್ಲಿ ರೇಟ್ ಇದೆ. ಈಗ ನನಗೆ ಅದು ಒಂದು ತೆನೆಗೆ ಒಂದೂವರೆ ಎರಡು ಸಾವಿರ ರೂಪಾಯಿ ಬೀಳ್ತಾ ಇತ್ತು. ಈಗ ನಾವು ಪಾಪ ಮಾರ್ಕೆಟಿಂಗ್ ಅಷ್ಟು ಮಾಡೋದಕ್ಕಾಗಲ್ಲ, ನಾವು ಏನೋ ಒಂದು ಕನ್ಸ್ಟ್ರಕ್ಷನಲ್ಲಿ ರೇಟ್ ನಾವು ಕೊಡ್ತೀವಿ. ಆಮೇಲೆ ಜೊತೆಗೆ ಈಗ ಅದನ್ನು ನಾವು ಕ್ವಾಲಿಟಿ ಇಳುವರಿ ಮಾಡಬೇಕಾದಾಗ ಏನು ಮಾಡ್ತೀವಿ ನಾವು, ಏನು ಸಸಿ ನೆಡಬೇಕಾದಾಗ ನಾವೇನು ಮಾಡಿದ್ರೆ ಹತ್ತತ್ರ ನೆಟ್ಟರೆ ಅದು ಸ್ವಲ್ಪ ಕ್ವಾಲಿಟಿ ಇಳುವರಿ ಕಡಿಮೆ ಬರ್ತದೆ. ನಮಗೆ ಮಿನಿಮಮ್ಮು ಒಂದಡಿ ಸಾಲಿಂದ ಸಾಲಿಗೆ ಎರಡಡಿಯಿಂದ ಮೂರಡಿ ನಾವು ಕೊಡಬೇಕಾಗ್ತದೆ. ಬೀಜದಿಂದ ಬೀಜಿಗೆ ಅಥವಾ ನಾರಿಗೆ ನಾವು ಒಂದರಿಂದ ಒಂದು ಕಾಲಡಿ ಒಂದೂವರೆ ಅಡಿ ಕೊಡ್ಬೋದು. ಆ ಕೊಟ್ಟಾಗ ನಮಗೆ ಅಂತರನೂ ಚೆನ್ನಾಗಿರ್ತದೆ, ಕ್ವಾಲಿಟಿ ಇಳುವರಿ ಕೂಡ ಚೆನ್ನಾಗಿ ನಮಗೆ ಬರ್ತದೆ. ಹಾಗಾಗಿ ಈ ಥರ ಮಾಡಿದರೆ ನಮಗೆ ಕ್ವಾಲಿಟಿ ಇಳುವರಿ ಬರೋದ್ರಿಂದ ಹೆಚ್ಚಿನ ಲಾಭದಾಯಕ ನಾವು ಮಾಡ್ಬೋದು ಸರ್.
ಎಷ್ಟು ವರ್ಷದಿಂದ ಇದು ಬೆಳೀತಾ ಇದೆ? ನಾರ್ಮಲ್ ಜೋಳಕ್ಕಿಂತ ಈ ಜೋಳದಲ್ಲಿ ಹೆಚ್ಚು ಲಾಭ ಬರುತ್ತಾ?
ಆದರೆ ಲಾಭ ಬರುತ್ತೆ ಅಂತಂದ ಅಂತಂದಾಗ ಈಗ ಏನಾಗಿದೆ ಅಂತಂದರೆ ಹೊಸ ಬೆಳೆ ಬೆಳೆದಾಗ ನಾವು ಅದ್ರ ಮಾರ್ಕೆಟಿಂಗಲ್ಲೂ ಜಾಸ್ತಿ ಇರ್ತದೆ. ಯಾಕೆಂದ್ರೆ ನಾನು ಆನ್ಲೈನಲ್ಲಿ ಕೂಡ ಇದನ್ನು ಚೆಕ್ ಮಾಡಿದ್ದೀನಿ. ಇವತ್ತು ಅರವತ್ತು ಬೀಜ ಎಪ್ಪತ್ತು ಬೀಜ ಮುನ್ನೂರು ರೂಪಾಯಿ ಮಾರ್ಕೆಟಿಂಗ್ ಆನ್ಲೈನಲ್ಲಿ ಆಗ್ತಾ ಇದೆ. ಹಾಗಾಗಿ ಇದು ಆನ್ಲೈನಲ್ಲೂ ಮಾಡ್ಬೋದು, ಆಫ್ಲೈನಲ್ಲೂ ಮಾಡ್ಬೋದು. ನಾವು ಆನ್ಲೈನಲ್ಲಿ ಪಾಪ ರೈತರಿಗೆಲ್ಲನೂ ಆ ರೇಟ್ ಕೊಡೋಕ್ಕಾಗಲ್ಲ ಅಂತಂದಾಗ ಸ್ವಲ್ಪ ಕಡಿಮೆ ನಾವು ಮಾಡ್ಕೊಂಡು, ಯಾಕಂದ್ರೆ ರೈತರಿಗೂ ರೈತರಿಂದ ರೈತರಿಗೆ ಉಪಯೋಗ ಆಗಬೇಕು.
ಫೋನ್ಗೆ ನೋಡಿ,
ಯಾಕಂದರೆ ಇದು ಮಾರ್ಕೆಟಿಂಗ್ ಆಗಬೇಕು, ರೈತರು ಬೆಳೆಯುವಂಥವ್ರು ಆಗಬೇಕು. ಹಾಗಾದಾಗ ನಾವು ನಾವು ಏನು ಮಾಡಬೇಕು ಅಂದರೆ ಕಡಿಮೆ ಇದರಲ್ಲೇ ನಾವು ರೈತರಿಗೆ ಕೊಡುವಂಥದ್ದು ಪ್ರಯತ್ನ ಮಾಡ್ತೀವಿ.
ಅಲ್ಲಿ ನೋಡಿ, ಅಲ್ಲಿ ಫೋನ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.